A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎರಡ್ ಸಾವಿರದ ಎಂಟುನೂರು ಪ್ರಕರಣಗಳು ಈ ತರ ಇವೆ ಅಂತ ವರದಿ ಇದೆ. ಸೊ ಇಂಥ ಒಂದು ಆ, ಸಾಮೂಹಿಕ ಕೃತ್ಯ ಎಸಗಿದಕ್ಕ ಮೊಟ್ಟ ಮೊದಲನೇದಾಗಿ ನಾ ಖಂಡನೆ ಮಾಡ್ತಾ ಇದ್ದೀನಿ. ಬಹಳ ಹೇಯ ಕೃತ್ಯ ಇದು. ಒಂದು ಪ್ರಭಾವಿ ಕುಟುಂಬ ಅನ್ಕೋತಾರ, ರಾಜಕೀಯ ಪ್ರತಿನಿಧಿಗಳು ಇವರು. ಇಂಥ ಒಂದು ಕೃತ್ಯ ಯಾವ ರೀತಿ ಎಸಗ್ಯಾರ? ಹೆಣ್ಮಕ್ಳನ್ನ ಇದೇ ತರ ನಾವ್ ಇವ್ರು ನೋಡುವಂತದ್ದು. ಯಾವ ಮುಖ ಇಟ್ಕೊಂಡು ಇವರು ರಾಜಕೀಯ ಸ್ಪರ್ಧೆ ಇಳಿತಾರ? ಮೊಟ್ಟ ಮೊದಲು ಅವರಿಗೆ ಬಂಧಿಸ್ಬೇಕು. ಮತ್ತೆ ಈ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ಯಾವುದೇ ರಾಜಕೀಯ ಒಂದು ತಕ್ಕೆ ಅವರ ಪ್ರಭಾವಕ್ಕೆ ಒಳಗಾಗದೇನೆ, ಅವರ ಪ್ರಭಾವಕ್ಕೆ ಮಣಿಯದನೆ ನಿಷ್ಪಕ್ಷ ನಿಷ್ಪಕ್ಷಪಾತವಾದ ತನಿಖೆ ನಡಿಬೇಕು. ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕು, ಅವರಿಗೆ ಸೂಕ್ತವಾದಂತ ನ್ಯಾಯ ಕೊಡ್ಬೇಕು. ಈ ಮುಂದೆ ಇಂಥ ಯಾವುದೇ ಪ್ರಕರಣಗಳು ಬಯಲಿಗೆ ಬರದೇ ರೀತಿಯಲ್ಲಿ ಮತ್ತು ಈ ಪ್ರಕರಣ ನಡೆದೇ ರೀತಿಯಲ್ಲಿ ನಿದರ್ಶನ ಶಿಕ್ಷೆ ಪ್ರಜ್ವಲ್ ರೇವಣ್ಣಗೆ ಮತ್ತು ಸಂಬಂಧಿಸಿದ ಯಾವುದೇ ಅಪರಾಧಿ ಇರಲಿ ಅವರಿಗೆ ಕೂಡಲೇ ಶೀಘ್ರಗತಿಯಲ್ಲಿ ಈ ತನಿಖೆ ನಡೆಸಿ ಆ, ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಬಲವಂತಿಸ್ತಾ ಇದ್ದೀನಿ, ಆಗ್ರಹಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ ಕಡೆ ಈ ಪ್ರಕರಣ ಯಾರು ಬಯಲಿಗೆ ತಂದ್ರು ಅನ್ನೋದೇ ಎರಡು ದಿನದಿಂದ ವರದಿ ಆಗ್ತಾ ಇದೆ, ಅದು ಕೂಡ ಆಗ್ಲಿ. ಮತ್ತೆ ಮುಖ್ಯವಾಗಿ ತಪ್ಪಿತಸ್ಥರು ಯಾರಿದ್ದಾರೆ, ಯಾವುದೇ ಒಂದು ತಪ್ಪಿತಸ್ಥರು ಯಾರೇ ಇರ್ಲಿ, ಎಷ್ಟೇ ಮುಖ್ಯ ರಾಜಕಾರಣಿ ಇರ್ಲಿ, ಮೊದಲು ತಪ್ಪಿತಸ್ಥರನ್ನ ಕಂಡುಹಿಡಿಯೋದು, ಬಂಧಿಸೋದು, ಶಿಕ್ಷೆ ಆಗೋದು ಈ ಒಂದು ಸರ್ಕಾರಗಳಿಂದ ಏನು ಎಸ್ I T ಅಂತ ಒಂದು ನಿಯೋಜನೆ ಮಾಡಿದಾರ, ಸೂಕ್ತ ಬಹಳ ಶೀಘ್ರವಾದಂತ ಪ್ರಗತಿ ಕಾರ್ಯ ನಡಿಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ.
ಬಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿರುವ ರೇವಣ್ಣಗೆ ಬೇಕೇ ಬೇಕು. ಕ್ರೂರಿ ಪ್ರಜ್ವಲ್ ರೇವಣ್ಣಗೆ, ಅಮಾಯಕ ಬಡ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಕ್ರೂರಿ ಪ್ರಜ್ವಲ್ ರೇವಣ್ಣಗೆ ಬೇಕೇ ಬೇಕು. ಕುಸ್- ಕುಸಂಸ್ಕೃತಿಯ ಪ್ರತಿಪಾದಕ ಪ್ರಜ್ವಲ್ ರೇವಣ್ಣಗೆ ಬೇಕೇ ಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.